ಎಸಿ ಅಧಿಕಾರಿ ವರ್ಗಾವಣೆ ಖಂಡಿಸಿ ಪ್ರತಿಭಟನೆ. ಹೌದು, ರಾಯಚೂರು ಉಪವಿಭಾಗ ಅಧಿಕಾರಿ ಮೈಬೂಬಿ ಅವರ ದಿಢೀರ್ ವರ್ಗಾವಣೆ ಖಂಡಿಸಿ ದಲಿತ, ಅಲ್ಪಸಂಖ್ಯಾತ, ದಮನಿತ ಜನಪರ ಸಂಘಟನೆಗಳ ಒಕ್ಕೂಟದಿಂದ ಶನಿವಾರ ತಹಶೀಲ್ದಾರರಿಗೆ ಮನವಿ ಸಲ್ಲಿಸಲಾಯಿತು. ಕಳೆದ 9 ತಿಂಗಳ ಹಿಂದೆ ರಾಯಚೂರಿಗೆ ವರ್ಗಾವಣೆಯಾಗಿ ಬಂದ ಕೆಎಎಸ್ ಅಧಿಕಾರಿ ಮೈಬೂಬಿ ಅವರನ್ನು ಹಠಾತ್ತನೆ ವರ್ಗಾವಣೆ ಮಾಡಲಾಗಿದೆ. ಕಡಿಮೆ ಅವಧಿಯಲ್ಲಿ ಅಧಿಕಾರಿ ಉತ್ತಮ ಕೆಲಸ ಮಾಡುತ್ತಿದ್ದು, ಇಂತಹವರ ವರ್ಗಾವಣೆ ಆದೇಶ ರದ್ದುಪಡಿಸಬೇಕು ಎಂದು ಒತ್ತಾಯಿಸಲಾಯಿತು. ಮುಖಂಡರಾದ ಎಂ ಗಂಗಾಧರ, ಹನುಮಂತಪ್ಪ ಗೋಡಿಹಾಳ, ದುರುಗೇಶ ಕಲಮಂಗಿ, ನರಸಪ್ಪ ಬಡಿಗೇರ, HR Hosamani ಇದ್ದರು. Venkatesha Nayaka, NKS TV4 news, Sindhanur.
ಜನಪರ ಸಂಘಟನೆಗಳ ಹೋರಾಟಕ್ಕೆ ಜಯವಾಗಲಿ, ಜನಪರ ಸಂಘಟನೆಗಳ ಹೋರಾಟಕ್ಕೆ ಜಯವಾಗಲಿ. ಏನೇ ಬರಲಿ, ಏನೇ ಬರಲಿ, ಎಸಿ ಮೈಬೂಬಿ ಅವರ ಆದೇಶವನ್ನು ಹಿಂಪಡೆಯಿರಿ, ಎಸಿ ಮೈಬೂಬಿ ಅವರ ಆದೇಶವನ್ನು ಹಿಂಪಡೆಯಿರಿ. ಇಂದು ನಾವು ಸಿಂಧನೂರಿನ ದಲಿತ, ಅಲ್ಪಸಂಖ್ಯಾತ, ಇತರೆ ರೈತ ಸಂಘ, ಇತರೆ ಸಂಘಟನೆಗಳನ್ನು ಕೂಡಿ ದಿಢೀರಿನ ಪ್ರತಿಭಟನೆ ನಾವು ಗಾಂಧಿ ಪ್ರತಿಭಟನೆ ಮಾಡ್ತಾ ಇದ್ದೀವಿ. ಹಾಗಾಗಿ ಪ್ರತಿಭಟನೆಯ ಉದ್ದೇಶ, ನಿನ್ನೆ ಬೆಳಗ್ಗೆ 11 ಗಂಟೆಗೆ ಏಕಾಏಕಿ ರಾಯಚೂರು ಉಪವಿಭಾಗದ ಶ್ರೀಮತಿ ಮೈಬೂಬಿ ಸಹಾಯಕ ಆಯುಕ್ತರು ಕೆಎಸ್ ಇವರ ಹಠಾತ್ತನೆ ವರ್ಗಾವಣೆಯನ್ನು ಮಾಡಿದ್ದನ್ನ ವಿರೋಧಿಸಿ ಪ್ರತಿಭಟನೆ ನಡೀತಾ ಇದೆ. ಇಲ್ಲಿ ಬಂದಂತ, ರಾಯಚೂರು ಜಿಲ್ಲೆಗೆ ಬಂದಂತ ನಿತೀಶ್ ಕುಮಾರ್ ಜಿಲ್ಲಾಧಿಕಾರಿ ಅವರು ಮೇಲ್ಜಾತಿಯವರು, ವಿಪ್ರ ಜಾತಿಗೆ ಸೇರಿದಂತವರು. ಈಗಾಗಲೇ ನೋಡಿದಂಗೆ ರಾಜ್ಯದಲ್ಲಿ, ಜಿಲ್ಲೆಯಲ್ಲಿ, ಇತರೆ ಕಡೆಗಳಲ್ಲಿ ಈ ಸಾಮಾಜಿಕ ವಲಯದಲ್ಲಿ ಅಲ್ಲಿಯೂ ಕೂಡ ಈ ಒಂದು ಆಫೀಸ್ ಇಲಾಖೆಗಳಲ್ಲಿ ಮಿತಿ ಮೀರಿದ ಜಾತೀಯತೆ, ದೌರ್ಜನ್ಯ, ಭಿನ್ನ ಭೇದ ಕಾಡ್ತಾ ಇದೆ. ಆ ಭಾಗವಾಗಿನೇ ಕಳ್ಳ ಖಾತೆಗೆ ಸಹಿ ಹಾಕ್ಲಿಕ್ಕೆ ಅದು ಯಾವುದೋ ಭೂಮಿಯಿಂದ ಸುಳ್ಳು ಖಾತೆಗೆ ಇನ್ನೊಬ್ಬರ ಹೆಸರು ಬರಲಿಕ್ಕೆ ಮೈಬೂಬಿ ಅವರಿಗೆ ಒತ್ತಡ ತಂತು ಇಲ್ಲಿನ ಜಿಲ್ಲೆಯ ರಾಜಕಾರಣ, ಯಾವುದೇ ರಾಜಕಾರಣ ಇರ್ಬೋದು. ಅಂದ್ರೆ.